ಯಾರು ವಿರೋಧ ಮಾಡ್ತಾ ಇರೋದು? 90% ಸಮುದಾಯಗಳು ಇಲ್ಲಿ ಕೂತಿದ್ದೀವಿ, ನಾವು ವಿರೋಧ ಮಾಡ್ತಾ ಇದೀವಾ? 90% ಸಮುದಾಯಗಳ ತೆರಿಗೆ ದುಡ್ಡಿಂದ ಈ ಸಮೀಕ್ಷೆ ಮಾಡಿಲ್ವಾ? ಯಾರೋ ಒಂದೆರಡು ಸಮುದಾಯದವರು ವಿರೋಧ ಮಾಡ್ತಾ ಇದಾರಲ್ಲ, ಅವ್ರ ತೆರಿಗೆ ದುಡ್ಡಿಂದ ಏನಾದರೂ ಸಮೀಕ್ಷೆ ಮಾಡಿದಾರಾ? ಯಾಕೆ ಬೆದರಿಕೆ ಈ ಸರ್ಕಾರಕ್ಕೆ? ಯಾಕೆ ಹೆದರ್ಬೇಕು ಈ ಸರ್ಕಾರ? ಸರ್ಕಾರ ತನ್ನ ಸ್ಪಷ್ಟ ನಿಲುವನ್ನ ಹೇಳಬೇಕಲ್ಲ. ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ, ಕ್ಯಾಬಿನೆಟ್ ಮೀಟಿಂಗ್ನ ಅಜೆಂಡದೊಳಗಡೆ ಈ ಸಬ್ಜೆಕ್ಟ್ ಬರ್ತಾ ಇದೆ, ನಾಳೆ ಕ್ಯಾಬಿನೆಟ್ ಅಲ್ಲಿ ಜಾತಿ ಸಮೀಕ್ಷೆ ವರದಿ ಬರಲಿದೆ ಅಂತೇಳಿ ಸುದ್ದಿ ಆಗುತ್ತೆ, ನೋಟ್ ಆಗುತ್ತೆ, ರಾತ್ರಿ ಅಷ್ಟೊತ್ತಿಗೆ ಚೇಂಜ್ ಆಗಿ ಬೆಳಿಗ್ಗೆ ಮಾಯ ಆಗುತ್ತೆ ಅದು. ಅಂದ್ರೆ ನಮಗೇನು ಮಾನ ಮರ್ಯಾದೆ ಗೌರವಗಳು ಈ ಸಮುದಾಯಗಳಿಗೆ ಏನಿಲ್ವಾ? ಈ ಇಲಾಖೆಯ ಮಂತ್ರಿಗಳು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತಾದ್ರೂ. ಸರ್ಕಾರದ ಸಂಬಂಧಪಟ್ಟ ಜವಾಬ್ದಾರಿ ಏನು ಅಂತ ಯಾರಾದ್ರೂ ಇದಕ್ಕೆ ಸಂಬಂಧಪಟ್ಟಂಗೆ ಈ ಕಾರಣಕ್ಕಾಗಿ ನಾವು ತರ್ತಾ ಇಲ್ಲ ಅಂತ ಹೇಳಿದಾರಾ? ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಓಟ್ ಹಾಕ್ದವ್ರಿಗೆ ಹೆದರಬೇಕು, ಓಟ್ ಹಾಕದೇ ಇರೋರಿಗೆ ಹೆದರಬೇಕು? ಈ ಪ್ರಶ್ನೆಯನ್ನು ಕೇಳಬೇಕಾಗಿದೆ ಸರ್ಕಾರಕ್ಕೆ. ನಮ್ಮದೇ ಸರ್ಕಾರ, ನಾವೇ ಓಟ್ ಹಾಕಿದ್ದು. ಇಲ್ಲಿ ಕೂತಿರೋರಲ್ಲಿ 90% ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಕಾಂಗ್ರೆಸ್ಸಿನ ಹಿತೈಷಿಗಳಿದ್ದಾರೆ. ಯಾರು ಇಲ್ಲಿ ಕೂಡ ಈ ಸರ್ಕಾರದ ವಿರೋಧಿಗಳಿಲ್ಲ, ಯಾರು ಕಾಂಗ್ರೆಸ್ಸಿನ ವಿರೋಧಿಗಳಿಲ್ಲ ಇಲ್ಲಿ. ಕಾಂಗ್ರೆಸ್ ಮತ್ತು ರಾಜ್ಯ ಸರ್ಕಾರಕ್ಕೆ ಶಕ್ತಿ ತುಂಬೋದಕ್ಕೆ ಕೆಲಸ ಮಾಡಿದಂಥ ಲೀಡರ್ಗಳು ಕೂತಿರೋದು. ಈ ಲೀಡರ್ಗಳಿಗೆ ಉತ್ತರದಾಯಿತ್ವವನ್ನು ತೋರಿಸಬೇಕಾದ ಜವಾಬ್ದಾರಿ ಮುಖ್ಯಮಂತ್ರಿಗಳು ಹೌದು, ಕಾಂಗ್ರೆಸ್ ಇಂದ ಹೌದು. ಮೊನ್ನೆ DK Shivakumar ಸಾಹೇಬರಲ್ಲಿ ವಿನಂತಿ ಮಾಡ್ತೀನಿ ನಾನು, ನೀವು ಪಕ್ಷದ ಅಧ್ಯಕ್ಷರು, ಪಕ್ಷದ ಜವಾಬ್ದಾರಿ ತಗೊಂಡಿರುವಂಥವ್ರು. ಈ ಸಮುದಾಯಗಳು SC, ST, OBC, minority ಸಮುದಾಯಗಳೆಲ್ಲವೂ ಕೂಡ ಒಕ್ಕೊರಲಿನಿಂದ ಕಾಂತರಾಜ್ ಅವರ ವರದಿ ಪ್ರಕಟ ಆಗಬೇಕು, ಬಹಿರಂಗಗೊಳ್ಳಬೇಕು ಅಂತ ಹೇಳಿ ಕೇಳ್ತಾ ಇದ್ದೀವಿ. ಸ್ಪಷ್ಟನೆ ಕೊಡಿ, ಉತ್ತರ ಕೊಡಿ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಹೇಳಿ ಇದಕ್ಕೆ ನೀವು. ಇದು ಅಷ್ಟೇ ಅಲ್ಲದೆ ಹೇಳಿಲ್ಲ, ಮೊನ್ನೆ ಒಂದು ಸುದ್ದಿ ಬಂತು, ಏನಂದ್ರೆ ಇಲ್ಲ ರಾಜ್ಯದ ಕಾಂಗ್ರೆಸ್ನವರು ತಯಾರಿದ್ದಾರೆ, ಮುಖ್ಯಮಂತ್ರಿ ತಯಾರಿದ್ದಾರೆ, ಯಾರೋ ಹೈಕಮಾಂಡ್ ಅವರು ಸಿದ್ಧ ಇಲ್ಲ, ಅವರು ಈ ವರದಿಯನ್ನು ತಗೋಬರಬೇಡಿ ಅಂತಂದೇಳಿ ಹೇಳಿದ್ದಾರೆ, ಹಾಗಾಗಿ ಕ್ಯಾಬಿನೆಟ್ ತರಲಿಲ್ಲ. ಕ್ಯಾಬಿನೆಟ್ ಅನ್ನು ನಡೆಸಬೇಕಾಗಿರೋದು ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಥವಾ ಬೇರೆ ಇನ್ಯಾವುದೋ ದೆಹಲಿಯಿಂದ ಸುತ್ತೋಲೆಗಳು ಹೊರಡಿಸುವಂತ ದೊಡ್ಡ ನಾಯಕರು. ನಾವು ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಹೆಮ್ಮೆ, ಪ್ರೀತಿ, ಗೌರವ, ಅಭಿಮಾನ, ನಿಮಗೋಸ್ಕರ ಪ್ರಾಣ ಕೊಟ್ಟು ನಾವು ಈ ಸರ್ಕಾರವನ್ನು ತಗೊಳ್ಳೋದು ದುಡಿದಿದ್ದೀವಿ. ದಯವಿಟ್ಟು ವಿನಂತಿ ಮಾಡ್ತೀವಿ, ಯಾವುದೇ ದೆಲ್ಲಿಯ ಬೆದರಿಕೆಗಳಿಂದ ನೀವು ಹಿಂದೂ ಸರಿಯಬಾರದು. ಯಾವುದೇ ದೆಲ್ಲಿಯ ಬೆದರಿಕೆಯಿಂದ ದಯವಿಟ್ಟು ನೀವು ಹಿಂದೆ ಸರಿಬಾರ್ದು. ಯಾಕೆ ನೀವು ಹೆದರ್ತೀರಿ? ಯಾರೋ ಇನ್ನೊಬ್ಬರಂತೆ ದೆಲ್ಲಿಯವರು ಹೇಳಿದ ತಕ್ಷಣ ಅದನ್ನು ಅಜೆಂಡಾ ತೆಗೆದು ಬಿಡೋದು. ದೆಲ್ಲಿಯವರು ಹೇಳಿದ ತಕ್ಷಣ ದೆಲ್ಲಿಯವರೆಲ್ಲ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ತಂದಿರೋದು ಕರ್ನಾಟಕದವರು. ಕರ್ನಾಟಕದ ಕಾಂಗ್ರೆಸ್ ಇವತ್ತು ಅಧಿಕಾರದಲ್ಲಿ ಬರೋದಕ್ಕೆ ಕರ್ನಾಟಕ ಈ ಶೋಷಿತ ಅಹಿಂದ ಸಮುದಾಯಗಳ ಮತದಾರರು ನಿಮ್ಮನ್ನು ಅಧಿಕಾರಕ್ಕೆ ತಂದಿರೋದು. ಈ ಮತದಾರರಿಗೆ ನೀವು ಉತ್ತರದಾಯಿತ್ವವಾಗಿರ್ಬೇಕು.
ಇಲ್ಲಿ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ, ನೀವು ನಮ್ಮೆಲ್ಲರ ನಾಯಕ. ಈ ದೇಶದಲ್ಲಿ ಇವತ್ತು ಸಂವಿಧಾನ, ಸಾಮಾಜಿಕ ನ್ಯಾಯ ಮತ್ತು ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬಲಗೊಳ್ಳಬೇಕಂತಂದ್ರೆ ನಿಮ್ಮ ಕೊಡುಗೆ ಬಹಳ ದೊಡ್ಡ ಪ್ರಮಾಣದಿದೆ. ಯಾವತ್ತೂ ನಿಮ್ಮ ಜೊತೆ ನಾವು ನಿಮ್ಮ ಹಿತೈಷಿಗಳಾಗಿ, ನಿಮ್ಮ ಬೆಂಬಲಿಗರಾಗಿ ನಿಮ್ಮ ಜೊತೆ ಸಾಕ್ತೇವೆ. ಮೊನ್ನೆ ರಾಹುಲ್ ಗಾಂಧಿ ಅವರು ಇಡೀ ದೇಶದ ಶಾಂತಿ ಸಮುಕ್ತ ಆಗ್ಬೇಕಂತಂದೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿನಂತಿ ಏನಂತಂದ್ರೆ, ರಾಜ್ಯ ಸರ್ಕಾರ ಇವತ್ತು ಮಾಡಿರುವಂತಹ ವರದಿಯನ್ನ ಪ್ರಕಟಣೆ ಮಾಡ್ಬೇಕಂತಂದೇಳಿ ನೀವು ಸೂಚನೆಯನ್ನು ಕೊಟ್ಟು ಇದನ್ನು ಜಾರಿಗೊಳಿಸೋದಕ್ಕೆ ನೀವು ಪ್ರಯತ್ನ ಮಾಡಬೇಕು, ಸಹಕರಿಸಬೇಕು. ಅದನ್ನು ಬಿಟ್ಟಂಗೆ ಯಾರೋ ಸೆಕ್ರೆಟರಿಗಳು, ಇನ್ಯಾರೋ ವಕ್ತಾರರು ಅವರು ಈ ರಾಜ್ಯ ಸರ್ಕಾರವನ್ನ ನಡೆಸೋದು ಅಥವಾ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡಿದರೆ ಈ ಶೋಷಿತ ಸಮುದಾಯಗಳು ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಸಂದೇಶವನ್ನು ಈ ಸಭೆಯ ಮುಖಾಂತರ ಇವತ್ತು ಕೊಡಬೇಕಾಗಿದೆ. ಯಾರು ಎಷ್ಟು ದಿನ ಅಂತ ಹೆದರ್ಕೊಂಡಿರೋದ್ರಿ? ಎಷ್ಟು ದಿನ ಅಂತ ಹೆದರ್ಕೊಂಡಿರೋರು? ನಿಮಗೆ ಅಂಕಿಅಂಶ ಕೊಡ್ತೀನಿ. ಎರಡು ಜಾತಿಗಳು ಅಂತ ಹೇಳ್ತಾ ಇದ್ದಾರೆ, ಇದನ್ನು ವಿರೋಧ ಮಾಡ್ತಾ ಇರೋದು. ಆ ಎರಡು ಜಾತಿಯ 15ರಿಂದ 17 ಲಕ್ಷ ಜನ ಮಾತ್ರ ಓಟ್ ಹಾಕಿರ್ಬೋದೇನೋ ನಮ್ಗಳಿಗೆ. ಅವು ಗ್ಯಾರಂಟಿ ಇಲ್ಲ, ಅವ್ರು ಗ್ಯಾರಂಟಿ ಇಲ್ಲ. ಅವರೊಂದು 13 ಲಕ್ಷ ಹಾಕಿರ್ಬೋದು, ಇವರೊಂದು 12-13 ಲಕ್ಷ ಓಟ್ ಹಾಕಿರ್ಬೋದು ಅಷ್ಟೇ. ಇಲ್ಲಿ ಕೂತಿರೋರೆಲ್ಲ 99% ಈ ಸಮುದಾಯಗಳು ಓಟ್ ಹಾಕಿ ನಮ್ಮ ಸರ್ಕಾರ ಬರಬೇಕು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಕೆಲಸ ಮಾಡಿದೀವಿ. ಎಲ್ಲಿಗೆ ಬಂದು ನಿಂತಿದೆ ಇದು? ಹಿಂದುಳಿದ ಸಮುದಾಯಗಳ ಒಂದು ಬೇಡಿಕೆಗಳನ್ನು, ಒಂದು ಮನವಿ ಪತ್ರಗಳನ್ನು ಇವತ್ತು ಪುರಸ್ಕಾರ ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ಮಂತ್ರಿಗಳು ವರ್ತನೆ ಮಾಡ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಇನ್ನೂ ಬಾಕಿ ಇದೆ. ನಮ್ಮ ಹಾಸ್ಟೆಲ್ಗಳಿಗೆ ಸೌಲಭ್ಯ ಕೊಡೋಕ್ಕಾಗ್ತಾ ಇಲ್ಲ. ನಮ್ಮ ಅಭಿವೃದ್ಧಿ ನಿಗಮಗಳು ಏನಿದಾವೆ, ಎಲ್ಲ ಅಭಿವೃದ್ಧಿ ನಿಗಮಗಳು ಇವತ್ತು ಕೂಡ ಅನುದಾನ ಇಲ್ಲದೆ ನರಳ್ತಾ ಇದ್ದಾವೆ. ಯಾರು ಇದಕ್ಕೆ ಉತ್ತರ ಕೊಡಬೇಕಾಗಿರೋದು? ಹಾಗಾಗಿ ನಾವು ಮಾನ್ಯ ಸಿದ್ದರಾಮಯ್ಯರ ಮೇಲಿಟ್ಟಿರುವಂತಹ ವಿಶ್ವಾಸ, ನಂಬಿಕೆ ಇವತ್ತು ಉಳ್ಕೊಳ್ಬೇಕಂತಂದ್ರೆ ಮೊದಲನೇ ಕೆಲಸ ಅವರು ಈ ವರದಿಯನ್ನು ತಕ್ಷಣ ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ ಏನೋ ಇದರಲ್ಲಿ ಬೆಟ್ಟದಲ್ಲಿ ನಡೀತದೆ ಅಂತಂದ್ರೆ ತೀರ್ಮಾನ ಮಾಡಿದ್ರು. ಬಹುಶಃ ಮೀಟಿಂಗ್ ನಡೀತಾ ಇಲ್ಲ. ಈ ತಕ್ಷಣದಲ್ಲಿ ಬರುವಂಥ ಮೀಟಿಂಗ್, ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ವರದಿ ಖಂಡಿತವಾಗಲೂ ಅದನ್ನು ಚರ್ಚೆಗೆ ತಗೊಳ್ಬೇಕು, ಅದನ್ನು ಪ್ರಕಟಣೆ ಮಾಡಬೇಕು, ಅದಕ್ಕೆ ಬೇಕಾಗುವಂಥ ಸಿದ್ಧತೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕಂತಂದೇಳಿ ನಾನು ನನ್ನ ಮಾತಲ್ಲಿ ವಿನಂತಿ ಮಾಡಿ ಒತ್ತಾಯ ಮಾಡ್ತೇನೆ. ಎರಡನೇ ಪಾಯಿಂಟ್ ನಿಮಗೆ ಹೇಳ್ತೀನಿ ಬಂಧುಗಳೇ. ಎರಡನೇ ಪಾಯಿಂಟನ್ನು ನಾನು ನಿಮ್ಮಲ್ಲಿ ಹೇಳ್ತೀನಿ. ಈ ಹೋರಾಟ, ಈ ಚಳುವಳಿ ಇದೆಯಲ್ಲ, ನಾವು ಯಾರನ್ನೋ ಕೇಳಿ ಮಾಡೋಕ್ಕಾಗಲ್ಲ. ಇವತ್ತು ಎಷ್ಟು ದಿನ ಅಂತ ನೋವನ್ನು ನುಂಗ್ಕೊಂಡಿರ್ಬೇಕು, ಅವಮಾನವನ್ನು ಸಹಿಸ್ಕೊಂಡಿರ್ಬೇಕು. ಓಟ್ ಹಾಕಿ ಗೆಲ್ಲಿಸಿದಂಥ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಶಾಸಕರುಗಳು ನಮ್ಮ ಸಮುದಾಯಕ್ಕೆ ಸಂಬಂಧಪಡ್ದಂಗೆ ವರ್ತನೆ ಮಾಡ್ತಾ ಇದೆ ಅಂತಂದ್ರೆ, ಈ ನಮ್ಮ ಸಚಿವ ಸಂಪುಟದ ಸಚಿವರಿಗೆ ಬುದ್ಧಿ ಕಲಿಸ್ಬೇಕಂತಂದ್ರೆ ಈ ಸಚಿವರನ್ನ ಘೆರಾವ್ ಹಾಕುವಂಥ ಹೋರಾಟವನ್ನ ಅನಿವಾರ್ಯವಾಗಿ ನಾವು ಮಾಡಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನಿರ್ಣಯವನ್ನು ಮಾಡಿ ಇದು ಬರೀ ಎಲ್ಲರೂ ಮಾತಾಡೋದು ಏನಂದ್ರೆ, ಇಲ್ಲ ಸಿದ್ದರಾಮಯ್ಯನವರು ಮನಸ್ಸು ಮಾಡ್ಬೇಕಂತ ಹೇಳ್ತಾರೆ. ಸಚಿವ ಸಂಪುಟದ ಸದಸ್ಯರಾಗಿ ಸಚಿವರ ಕರ್ತವ್ಯ ಜವಾಬ್ದಾರಿ ಇಲ್ವಾಗಾದ್ರೆ ನೀವ್ಯಾಕೆ ನಮ್ಮ ಸಮುದಾಯದ ಪರವಾಗಿ ಮಾತಾಡ್ತಾ ಇಲ್ಲ? 34 ಜನ 35 ಜನ ನಮ್ಮ ಸಚಿವರುಗಳು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಯಾರು ನಮ್ಮ ಸಚಿವರು? ಎಸ್ಸಿ, ಎಸ್ಟಿ, ಓಬಿಸಿ, ಮೈನಾರಿಟಿ ಸಮುದಾಯದ ಪ್ರತಿಗಳಿಗೆ ನಿಮಗೇನಾಗಿದೆಯಪ್ಪ ಹಾಗಾದ್ರೆ? ನೀವು ಮಾತಾಡಲ್ವಾ? ಏನ್ ನಾವು ಬೀದಿಯಲ್ಲಿ ನಾವಷ್ಟೇ ಹೋರಾಟ ಮಾಡ್ಬೇಕಾ? ನಿಮ್ಮನ್ನು ಗೆಲ್ಲಿಸಿ ಕಳಿಸಿದ ಈ ಸಮುದಾಯದ ಪರವಾಗಿ ನೆಟ್ಟಲ್ಲಿ ಮಾತಾಡಿ, ಅಸೆಂಬ್ಲಿನಲ್ಲಿ ಮಾತಾಡಿ ಅಂತಂದೇಳಿ. ಹಾಗಾಗಿ ನಮ್ಮ ಸಚಿವರನ್ನ ಘೆರಾವ್ ಹಾಕುವಂತಹ, ಅವರಿಗೆ ಬುದ್ಧಿ ಕಲಿಸುವಂತಹ ಹೋರಾಟದ ನಿರ್ಣಯವನ್ನು ತಗೊಳ್ಬೇಕು. ಮೂರನೇ ಪಾಯಿಂಟ್ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದೇನಂತಂದ್ರೆ, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೊನೆಯ ಕ್ಷಣ, ಕೊನೆಯ ದಿನ ನಾವೇನು ಈ ಪದಾಧಿಕಾರಿಗಳಿದ್ದೀವಿ, ಮಾನ್ಯ ರಾಮಚಂದ್ರನವರ ನೇತೃತ್ವದಲ್ಲಿ.